ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ಮುಂದೆ ಇರತಕ್ಕಂತಹ KS ಪ್ರಿಲಿಮ್ಸ್ಗಾಗಿ, ಮುಂದೆ ಇರುವ PDO ಪರೀಕ್ಷೆಗಾಗಿ, ಮುಂದೆ ಇರತಕ್ಕಂತಹ PSI ಪರೀಕ್ಷೆಗಾಗಿ, ಮುಂದೆ ಬರುವ VAO ಪರೀಕ್ಷೆಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ. ಈ ತರಗತಿಯಲ್ಲಿ ದುರಂತಗಳು, ಎರಡು ಪ್ರಮುಖ ದುರಂತಗಳು, ಅವಾಗ ಅವು ಯಾವಾಗ ಜರುಗ್ದೋ, ಎಲ್ಲಿ ಜರುಗ್ದೋ, ಆ ಒಂದು ದುರಂತಕ್ಕೆ ಕಾರಣವಾದ ಕೆಮಿಕಲ್ಸ್ ಯಾವುದು ಎಂಬುದನ್ನು ಸ್ಪರ್ಧಾರ್ಥಿ ಕಂಪಲ್ಸರಿ ತಿಳ್ಕೋಬೇಕಾಗತ್ತೆ. ಆ ಒಂದು ವಿಚಾರವನ್ನ ಈ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. Yes, okay. First one, Bhopal ಅನಿಲ ದುರಂತ, ಭೂಪಾಲ್ ಗ್ಯಾಸ್ ಟ್ರಾಜಿಡಿ. ಈ ಒಂದು ದುರಂತ ನಡೆದಂತಹ ವರ್ಷ ಯಾವುದು? 1984 ಡಿಸೆಂಬರ್ 2 ಮತ್ತು 3. ಡಿಸೆಂಬರ್ 2 ಮತ್ತು 3. ಈ ಒಂದು ದುರಂತ ಅಂದ್ರೆ ಭೂಪಾಲ್ ಗ್ಯಾಸ್ ಟ್ರಾಜಿಡಿ ನಡೆದಂತಹ ಸ್ಥಳ ಯಾವುದು? ಭೂಪಾಲ್. ಯಾವ ರಾಜ್ಯ? ಮಧ್ಯಪ್ರದೇಶ್. ಮಧ್ಯಪ್ರದೇಶ, ಆಯ್ತಾ? ಈ ದುರಂತಕ್ಕೆ ಕಾರಣವಾದ ಕೆಮಿಕಲ್ ಯಾವುದು ಅಂತೇಳಿ ಎಕ್ಸಾಮಲ್ಲಿ ಪದೇ ಪದೇ ಕೇಳಿದ್ದಾರೆ. ಈ ಒಂದು ಭೂಪಾಲ್ ಗ್ಯಾಸ್ ಟ್ರಾಜಿಡಿಗೆ ಕಾರಣವಾದಂತಹ ರಾಸಾಯನಿಕ ಯಾವುದು? Methyl isocyanate. Methyl isocyanate ಈ ರಾಸಾಯನಿಕ ಸೋರಿಕೆಯಾಗಿ ಸ್ಪ್ರೆಡ್ ಆಗಿದ್ದು ಯಾವ ಕ್ರಿಯೆ ಮೂಲಕ? ವಿಸರಣ ಕ್ರಿಯೆ ಮೂಲಕ, ಡಿಫ್ಯೂಸನ್ ಮೂಲಕ. ಈ ಒಂದು ಕೆಮಿಕಲ್ ಸೋರಿಕೆಯಾಗಿ ಸುತ್ತಮುತ್ತಲಿನ ಪ್ರದೇಶಕ್ಕೆ ಸ್ಪ್ರೆಡ್ ಆಗಿದ್ದು, ಹರಡಿಕೊಂಡಿದ್ದು ಯಾವ ಕ್ರಿಯೆ ಮೂಲಕ, ಯಾವ ಪ್ರೋಸೆಸ್ಸು? ಡಿಫ್ಯೂಸನ್. ಜೊತೆಗೆ ಈ ಒಂದು ಕೆಮಿಕಲ್ಲು ಅಂದ್ರೆ ಮೀಥೈಲ್ ಐಸೋಸೈನೇಟ್ ಎಂಬ ಕೆಮಿಕಲ್ಲು ಯಾವ ಫ್ಯಾಕ್ಟರಿಯಿಂದ ಸೋರಿಕೆ ಆಯಿತು, ಯಾವ ಇಂಡಸ್ಟ್ರಿಯಿಂದ ಸೋರಿಕೆ ಆಯಿತು ಅಂತಲೂ ಪದೇ ಪದೇ ಕೇಳಿದ್ದಾರೆ. ಆ ಒಂದು ಇಂಡಸ್ಟ್ರಿ ಹೆಸರೇನು? ಯೂನಿಯನ್ ಕಾರ್ಬೈಡ್ ಎಂಬ, ಯೂನಿಯನ್ ಕಾರ್ಬೈಡ್ ಎಂಬ ಕಂಪನಿಯಿಂದ, ಇಂಡಸ್ಟ್ರಿಯಿಂದ ಈ ಒಂದು ಕೆಮಿಕಲ್ ಸೋರಿಕೆ ಆಗಿತ್ತು. ಓಕೆ, ಈ ಒಂದು ದುರಂತದಲ್ಲಿ ಭೋಪಾಲ್ ಗ್ಯಾಸ್ ಟ್ರಾಜಿಡಿ ಅಂದಾಗ ಈ ದುರಂತದಲ್ಲಿ ಜಿರಳೆ ಆಗಿರ್ಬೋದು, ಜೇಡ, ಇರುವೆಗಳಂತಹ ಈ ಇಂತಹ ಪ್ರಾಣಿಗಳಿಗೆ ಜಿರಳೆ, ಜೇಡ, ಇರುವೆಗಳು, ಕೀಟಗಳು ಇಂತಹ ಪ್ರಾಣಿಗಳಿಗೆ ಯಾವುದೇ ತರ ಪ್ರಾಬ್ಲಮ್ ಆಗಲಿಲ್ಲ. ಓಕೆ, ಈ ಒಂದು ಭೋಪಾಲ್ ಗ್ಯಾಸ್ ಟ್ರಾಜಿಡಿ, ಈ ಒಂದು ದುರಂತದಲ್ಲಿ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಜನ ಈ ಒಂದು ದುರಂತದಿಂದ ಏನ್ ಮಾಡ್ತಾರೆ, ದುರಂತಕ್ಕೆ ಒಳಗಾಗ್ತಾರೆ. ಸುಮಾರು 4,000ಕ್ಕೂ ಹೆಚ್ಚು ಜನ, 4,000ಕ್ಕೂ ಹೆಚ್ಚು ಜನ ಈ ಒಂದು ಟ್ರಾಜಿಡಿಯಿಂದ ಸಾವನ್ನ ಅಪ್ಪಿದ್ದಾರೆ. ಇಲ್ಲಿ ವೆರಿ ವೆರಿ ಎಸೆನ್ಷಿಯಲ್ ಏನು, ನಡೆದ ವರ್ಷ ಯಾವುದು? 1984 ಡಿಸೆಂಬರ್ 2 ಮತ್ತು 3. ಸ್ಥಳ ಯಾವುದು? ಭೋಪಾಲ್, ಮಧ್ಯಪ್ರದೇಶ. ಈ ಒಂದು ದುರಂತಕ್ಕೆ ಕಾರಣವಾದ ಕೆಮಿಕಲ್ ಯಾವುದು? Methyl isocyanate. ಈ ಮೀಥೈಲ್ ಐಸೋಸೈನೇಟ್ ಯಾವ ಇಂಡಸ್ಟ್ರಿಯಿಂದ ಲೀಕ್ ಆಯಿತು? ಆ ಇಂಡಸ್ಟ್ರಿ ಹೆಸರೇನು? Union Carbide. ಇಷ್ಟು ವಿಚಾರಗಳು ಸ್ಪರ್ಧಾರ್ಥಿಗೆ ಗೊತ್ತಿರಬೇಕು. ಈ ಟಾಪಿಕ್ ಮೇಲೆ ಪ್ರಶ್ನೆಗಳು ಪದೇ ಪದೇ ಬಂದಿದ್ದಾವೆ. ಅದೇ ತರ ಮತ್ತೊಂದು ದುರಂತ ಯಾವುದದು? ವಿಶಾಖಪಟ್ಟಣ. ವಿಶಾಖಪಟ್ಟಣ ಅನಿಲ ಸೋರಿಕೆ ದುರಂತ. ವಿಶಾಖಪಟ್ಟಣ ಅನಿಲ ಸೋರಿಕೆ ದುರಂತ. ಈ ದುರಂತ ನಡೆದಿದ್ದು ಯಾವಾಗ? ಮೇ 7ನೇ ತಾರೀಕು 2020ರಲ್ಲಿ. ಮೇ 7ನೇ ತಾರೀಕು 2020ರಲ್ಲಿ. ಈ ದುರಂತಕ್ಕೆ ಕಾರಣವಾದಂತಹ ಕೆಮಿಕಲ್ ಯಾವುದು? ರಾಸಾಯನಿಕ ಯಾವುದು? ಸ್ಟೈರಿನ್ ಮಾನೋಮರ್. ಇದನ್ನು ಸಹ ಗ್ರೂಪ್ ಸಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಇನ್ನು AEE exam ಅಲ್ಲಿ ಈ ದುರಂತ ನಡೆದಿದೆ ಯಾವಾಗ? ಮೇ 7, 2020ರಲ್ಲಿ. ಇದು ಸಹ AEE exam ಅಲ್ಲಿ ಓಕೆ ಮಿಸ್ ಬಂದಿತ್ತು. ಎಸ್, ಈ ದುರಂತಕ್ಕೆ ಕಾರಣವಾದ ಕೆಮಿಕಲ್ ಯಾವುದು? ಸ್ಟೈರಿನ್ ಮಾನೋಮರ್ ಅಂದೆ. ಈ ಸ್ಟೈರಿನ್ ಮಾನೋಮರು ಸೋರಿಕೆಯಾದಂತಹ ಇಂಡಸ್ಟ್ರಿ ಹೆಸರೇನು? ಸ್ಟೈರಿನ್ ಮಾನೋಮರ್ ರಿಲೀಸ್ ಆದಂತಹ ಸೋರಿಕೆಯಾದಂತಹ ಕೈಗಾರಿಕೆ ಹೆಸರೇನು? LG polymer chemical ಘಟಕ. LG polymer chemical ಘಟಕದಿಂದ ಈ ಒಂದು ಕೆಮಿಕಲ್ ಸೋರಿಕೆ ಆಗಿತ್ತು. ಈ ಒಂದು ದುರಂತದಲ್ಲಿ ಅಂದ್ರೆ ವಿಶಾಖಪಟ್ಟಣ ಗ್ಯಾಸ್ ಟ್ರಾಜಿಡಿ, ಈ ದುರಂತದಲ್ಲಿ ಸುಮಾರು 11 ಕಾರ್ಮಿಕರು ಸಾವಿಗೆ ಒಳಗಾಗ್ತಾರೆ. ಓಕೆ, ಅದೇ ತರ ಈ ದುರಂತ ನಡೆದಂತಹ ಪ್ಲೇಸ್ ಯಾವುದು? ವಿಶಾಖಪಟ್ಟಣದ ಸರಹದ್ದಿನಲ್ಲಿರುವ ಗೋಪಾಲಪಟ್ಟಣಂ ಭಾಗದ RR Venkatapura. RR Venkatapura. ಈ ತರ ಈ ಎರಡು ದುರಂತಗಳ ಬಗ್ಗೆ ಸ್ಪರ್ಧಾರ್ಥಿ ಕಂಪಲ್ಸರಿ ತೊಳ್ಕೊಕ್ಕೆ ನೋಡ್ಕೊಳ್ಳೇಬೇಕು. ಯಾವ ದುರಂತ, ಕೆಮಿಕಲ್ ಯಾವುದು, ಆ ಕೆಮಿಕಲ್ ಯಾವ ಫ್ಯಾಕ್ಟರಿಯಿಂದ ಲೀಕ್ ಆಯಿತು, ಯಾವ ಡೇಟಲ್ಲಿ ಜರುಗ್ತು, ಎಲ್ಲಿ ಯಾವ ಪ್ಲೇಸಲ್ಲಿ ಅದು ಉಂಟಾಯಿತು, ಇಷ್ಟನ್ನ ಸ್ಪರ್ಧಾರ್ಥಿ ನೀಟಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಓಕೆ ಸ್ನೇಹಿತರೆ, ಇದರ ಹಾಗೆ 4G science and technology, 4G science and technology ಪರಿಶುದ್ಧ 6ನೇ ಮುದ್ರಣ ಆಗಿರ್ಬೋದು, PSI ಮತ್ತು PC, PSI, PC and VAO ಗಾಗಿ 4G science and technology ಈ ಪುಸ್ತಕ ಆಗಿರ್ಬೋದು, 4G ಪರಿಸರ ಆಗಿರ್ಬೋದು. ಈ ಎಲ್ಲ ಪುಸ್ತಕಗಳು ಸುಮಾರು 80ಕ್ಕೂ ಹೆಚ್ಚು ಪರೀಕ್ಷೆಗಳಲ್ಲಿ ಉತ್ತಮ ರಿಸಲ್ಟ್ ಅನ್ನು ಕೊಟ್ಟಿವೆ. ಸುಮಾರು 80ಕ್ಕೂ ಹೆಚ್ಚು ಪರೀಕ್ಷೆಗಳಲ್ಲಿ 99% ರಿಸಲ್ಟ್ ಕೊಟ್ಟಿರುವ ಪುಸ್ತಕಗಳು. ಓಕೆ, ಹಾಗಾಗಿ ಮುಂದೆ ಇರ್ತಕ್ಕಂತಹ KAS ಪ್ರಿಲಿಮ್ಸ್ಗೆ, ಮುಂದೆ ಇರ್ತಕ್ಕಂತಹ PSI ಪರೀಕ್ಷೆಗೆ, ಮುಂದೆ ಇರ್ತಕ್ಕಂತಹ PDO ಪರೀಕ್ಷೆಗೆ ಈ ಒಂದು ಪುಸ್ತಕಗಳನ್ನ ರೆಫರ್ ಮಾಡಿ. ಈಗಾಗಲೇ 21, 22, 23, 24 ಜರುಗಿರುವ ಸಾಕಷ್ಟು ಪರೀಕ್ಷೆಗಳಲ್ಲಿ ಈ ಪುಸ್ತಕಗಳು ಉತ್ತಮ ರಿಸಲ್ಟ್ ಅನ್ನು ಕೊಟ್ಟಿವೆ. ನೀವೆಲ್ಲ ನೋಡಿದ್ದೀರಿ. ಓಕೆ, ಧನ್ಯವಾದಗಳು.